ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಪುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್. ಶ್ರೀಮದಾಚಾರ್ಯಭಾವಗಾ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಯಮದೇವರು ಮತ್ತು ನಚಿಕೇತರ ಸಂವಾದ ನಡೀತಾ ಇದೆ. ನಾವು ನಿನ್ನೆ ತಿಳಿದ ಹಾಗೆ ದೇಹ ಮತ್ತು ಆತ್ಮ ಎರಡೂ ಬೇರೆ ಅಂತ ಹೇಳಿ ಬಹಳ ಸುಂದರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಪರಬ್ರಹ್ಮ ಪರಬ್ರಹ್ಮ ಅಂತ ಅಂತಾರಲ್ಲ, ಶ್ರೇಯಸ್ಸನ್ನ ಬಯಸಬೇಕು ಅಂತ ನಾವು ತಿಳಿದುಕೊಂಡಿದ್ದೀವಿ ನಿನ್ನೆ. ಶ್ರೇಯಸ್ಸನ್ನ ಬಯಸುವಂತಹ ವ್ಯಕ್ತಿ ಪರಬ್ರಹ್ಮನನ್ನ ತಿಳಿಯಬೇಕು. ಪರಬ್ರಹ್ಮ ಅಂದ್ರೆ ಯಾರು, ಅವನ ಉಪಾಸನೆ ಮಾಡೋದು ಹೇಗೆ ಅಂತ ಪ್ರಶ್ನೆಯನ್ನ ಮಾಡಿದಾಗ ಪರಬ್ರಹ್ಮ ವಸ್ತುವಿಗೆ ಆ ಅಂತ ಕರೀತಾರೆ. ಅಕಾರಃ ಸರ್ವವಾಗಾತ್ಮ ಪರಬ್ರಹ್ಮಾಭಿದಾಯಕಃ. ಆ ಇತಿ ಬ್ರಹ್ಮ, ಪರಬ್ರಹ್ಮ ಅಂತ ಅರ್ಥ ಇದೆ. ಹಾಗಾಗಿ ಆ ಅನ್ನುವಂತಹ ಪರಬ್ರಹ್ಮನನ್ನ ತಿಳಿದು ಉಪಾಸನೆ ಮಾಡಬೇಕು. ಆದರೆ ಈ ಪರಬ್ರಹ್ಮನನ್ನ ತಿಳಿಯೋದು ಅಷ್ಟು ಸುಲಭದ್ದಲ್ಲ. ಯಾಕೆ ಅಂದ್ರೆ ಪರಬ್ರಹ್ಮನ ಬಗ್ಗೆ ಮೊದಲು ವಿವರಣೆಯನ್ನ ಕೊಡ್ತಾರೆ. ಮುಕ್ತ ಜೀವರಲ್ಲಿ ನಿಯಾಮಕನಾಗಿರುವಂತಹ ರೂಪ ಅದು ಪರಬ್ರಹ್ಮ. ಶ್ರುತಿ ಸ್ಮೃತಿಗಳಿಂದ ಅವನನ್ನ ತಿಳಿಲಿಕ್ಕೆ ಬರುವಂಥದ್ದು. ನಿತ್ಯದಲ್ಲಿ ಇರುವಂಥವನು, ಸೂಕ್ಷ್ಮವಾಗಿರುವಂಥವನು, ಅಣುವಿಗೆ ಅಣುವಾಗಿ ಮಹತ್ತಿಗೆ ಮಹತ್ತಾಗಿರುವಂಥವನು. ಬ್ರಹ್ಮಸೂತ್ರ ಹೇಳ್ತಾ ಇದೆ, ಓಂ ಗುಹಾಂ ಪ್ರವಿಷ್ಟಾವಾತ್ಮಾನೋ ಹಿ ತದ್ದರ್ಶನಾತ್ ಓಂ ಅಂತ ಸೂತ್ರದಲ್ಲಿ ಹೇಳ್ತಾರೆ. ಆ ಬ್ರಹ್ಮನನ್ನ, ಪರಬ್ರಹ್ಮನನ್ನ ತಿಳಿಯೋದು ಬಹಳ ಕಷ್ಟಕರವಾಗಿರುವಂಥದ್ದು ಅಲ್ರಿ. ಮತ್ ನಾವು ಪರಬ್ರಹ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳೋದು ಹೇಗೆ? ಅದಕ್ಕೆ ಅವ್ರು ಹೇಳಿದ್ರು, ಅತ್ಯಂತ ಮೇಧಾವಿತನದಿಂದ, ವ್ಯಾಖ್ಯಾನದ ಕೌಶಲದಿಂದ ಪ್ರತ್ಯಕ್ಷ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಥವಾ ಬುದ್ಧಿಬಲದಿಂದ, ಬಹಳ ಬುದ್ಧಿವಂತ ನಾನು, ದೇವರನ್ನ ಕಾಣಿಸ್ಲಿ ಅಂದ್ರೆ ಕಾಣಿಸೋದಿಲ್ಲ.
ಮತ್ ಹೇಗೆ ಕಾಣಿಸೋದು ದೇವ್ರು, ಹೇಗೆ ಕಾಣಿಸೋದು ಪರಬ್ರಹ್ಮನನ್ನ ತಿಳಿಯೋದು ಹೇಗೆ ಅಂತ ಕೇಳಿದ್ರೆ, ಗುರುಮುಖದಿಂದ ಅನೇಕ ಬಾರಿ ಶ್ರವಣವನ್ನು ಮಾಡಬೇಕು ಆ ಪರಬ್ರಹ್ಮನ ಗುಣರೂಪಗಳನ್ನ. ಅದನ್ನ ಕಾರ್ಯಗತ ತೆಗೆದುಕೊಂಡು ಬರಬೇಕು, ಅನುಷ್ಠಾನವನ್ನ ಮಾಡಬೇಕು. ಯಾರಿಗೆ ಅನುಗ್ರಹ ಮಾಡಬೇಕು ಅಂತ ಭಗವಂತನಿಗೆ ಇಚ್ಛೆ ಆಗ್ತದೋ ಅವನಿಗೆ ಭಗವಂತ ದೊರೀತಾ ಇದ್ದಾನೆ. ಅದನ್ನೇ ಹೇಳ್ತಾರೆ, ನಯಮಾತ್ಮ ಪ್ರವಚನೇನ ಲಭ್ಯ, ಪ್ರವಚನದಿಂದ ದೊರೆಯೋದಿಲ್ಲ ಭಗವಂತ. ನ ಮೇಧಯ ನ ಬಹುನಾ ಶ್ರುತೇನ ಯಮೇವೈಷೆ, ನಿನ್ನ ಹೇಳಿದ್ನಲ್ಲ, ಋಣತೆ ತೇನ ಲಭ್ಯ ತಸ್ಯೈಷ ಆತ್ಮ ವಿಮೃಣತೆ ತನುಸ್ತ್ವಾಂ. ತನೂಂ ಸ್ವಾಂ ಅಂತ ಶಬ್ದ ಬಳಸಿದ್ದಾರೆ kathkopanishatha. ಭಗವಂತ ಯಾರಿಗೆ ಅನುಗ್ರಹ ಮಾಡಬೇಕು ಅಂತ ಇಚ್ಛೆ ಮಾಡ್ತಾನೋ ಅವರಿಗೆ ಮಾತ್ರ ಅನುಗ್ರಹ ಮಾಡ್ತಾನೆ, ವ್ಯಕ್ತನಾಗ್ತಾನೆ. ಅಲ್ಲಿವರೆಗೂ ಅವ್ಯಕ್ತನಾಗಿ ಇರ್ತಾನೆ ಭಗವಂತ, ಯಾರಿಗೂ ತನ್ನ ರೂಪವನ್ನ ಪ್ರಕಟ ಮಾಡೋದಿಲ್ಲ. ಹಾಗಾದ್ರೆ ಪರಬ್ರಹ್ಮನ ಅಪರೋಕ್ಷ ಜ್ಞಾನವು ಅವನ ಪ್ರಸಾದದಿಂದಲೇ ಆಗ್ತದೆ ಅಂತ ಅಂದ ಮೇಲೆ ಅವನ ಪ್ರಸಾದವು ಅವನ ಅಧೀನವೇ ಹೊರತು ನಮ್ಮ ಅಧೀನವಲ್ಲ. ನಾನು ಏಕಾದಶಿ ಮಾಡಿದ್ದೇನೆ, ನಾನು ದಾನ ಮಾಡಿದ್ದೇನೆ, ಹೋಮ ಮಾಡಿದ್ದೇನೆ, ಜಪ ಮಾಡಿದ್ದೇನೆ, ಯಜ್ಞ ಮಾಡಿದ್ದೇನೆ, ದೇವರು ನನಗೆ ಅನುಗ್ರಹ ಮಾಡ್ಲಿ ಅಂದ್ರೆ ಮಾಡೋದಿಲ್ಲ. ನಮ್ಮ ಕರ್ತವ್ಯ ಏನು? ಭಕ್ತಿ, ಜ್ಞಾನ, ವೈರಾಗ್ಯವನ್ನ ಸಂಪಾದನೆ ಮಾಡೋದು. ಅದು ಮಾತ್ರ ನಮ್ಮ ಕೈಲಿರುವಂಥದ್ದು. ಅದು ಆ ಭಗವಂತನ ಅನುಗ್ರಹದಿಂದಲೇ ಬರುವಂಥದ್ದು. ಭಗವಂತನ ಅನುಗ್ರಹ ಆದ ಕೂಡಲೇ ಪ್ರತ್ಯಕ್ಷವಾಗಿ ಭಗವಂತ ವ್ಯಕ್ತನಾಗ್ತಾ ಇದ್ದಾನಪ್ಪ. ಏತದೇವಾಕ್ಷರಂ ಬ್ರಹ್ಮ ಏತದ್ದೇವಾಕ್ಷರಂ ಪರಂ ಏತದ್ದೇವಾಕ್ಷರಂ ಜ್ಞಾತ್ವೋ ಯೋ ಯದಿಚ್ಛಸಿ ತಸ್ಯ ತತ್. ಯಾರಿಗೆ ಅನುಗ್ರಹ ಮಾಡಬೇಕು ಅಂತಾನೋ ಭಗವಂತ ತಕ್ಷಣ ಅವರಲ್ಲಿ ವ್ಯಕ್ತನಾಗಿ ಅವರಿಗೆ ಅನುಗ್ರಹವನ್ನು ಮಾಡ್ತಾನೆ. ಮತ್ತೆ ನಾವು ಏನ್ ಚಿಂತನೆ ಮಾಡಬೇಕು ನಿತ್ಯದಲ್ಲಿ? ಭಗವಂತ ಅನುಗ್ರಹ ಮಾಡಬೇಕಪ್ಪ, ನಾವೇನ್ ಮಾಡಬೇಕು? ಗುರುಗಳ ಮುಖಾಂತರವಾಗಿ ವಿಶೇಷವಾಗಿ ತಿಳಿಯಬೇಕು. ಅದರಲ್ಲಿ ಒಂದು ಭಾಗವನ್ನ ತಿಳಿಸ್ತಾರೆ ಇಲ್ಲಿ. ಏನ್ ಮಾಡಬೇಕು ನಾವು ನಿತ್ಯದಲ್ಲಿ? ಆತ್ಮಾನಾಂ ರಚಿತಂ ವಿದ್ಧಿ ಶರೀರಂ ರಥಮೇವಚ ಬುದ್ಧಿಂತು ಸಾರಥಿಂ ವಿದ್ಧಿ ಮನಃ ಪ್ರಗ್ರಹಮೇವಚ. ನೋಡಿ ಎಷ್ಟು ಸುಂದರವಾದ ಕಲ್ಪನೆಯನ್ನ ಶಾಸ್ತ್ರ ಕೊಡ್ತಾ ಇದೆ ಅಂದ್ರೆ, ಈ ಶರೀರ ಇದೆ ಅಲ್ಲ, ಈ ಮಾನವ ಶರೀರ, ಇದನ್ನ ರಥ ಅಂತ ತಿಳ್ಕೊಳ್ಳಬೇಕಂತ. ರಥ ಅಂದ ಮೇಲೆ ಕುದುರೆಗಳು ಬೇಕು. ಈ ಶರೀರದಲ್ಲಿ ಕುದುರೆಗಳು ಯಾವ್ಯಾವುದು ಅಂತ ಕೇಳಿದ್ರೆ, ಸರ್ವತ್ರದಲ್ಲಿ ನೆಲೆಸಿರುವಂತಹ ಭಗವಂತ ಪ್ರಕಾಶ ರೂಪದಿಂದ ಈ ರಥದಲ್ಲಿ ಕೂತಿರ್ತಾನೆ. ಜೀವನನ್ನ ರಥಿಕ ಅಂತ ಕರೀತಾರೆ, ರಥದಲ್ಲಿ ಕೂತಿರುವಂಥವನು. ಬುದ್ಧಿಯನ್ನ ಸಾರಥಿ ಅಂತ ಕರೀತಾ ಇದ್ದಾರೆ. ಮನಸ್ಸೇನಿದೆ ಅಲ್ಲ, ಅದು ಕುದುರೆಗೆ ಹಾಕಿದ ಕಡಿವಾಣ, ಹಗ್ಗ ಇದ್ದ ಹಾಗೆ. ಕಣ್ಣು, ಕಿವಿ, ಮೂಗು, ಬಾಯಿ ಅವೆಲ್ಲ ಇಂದ್ರಿಯಾಣಿ ಹಯಾನಾಹು, ಎಲ್ಲ ಇಂದ್ರಿಯಗಳೇ. 10 ಇಂದ್ರಿಯಗಳಿದ್ದಾವೆ. ಆ 10 ಇಂದ್ರಿಯಗಳು ವಿಷಯಕ್ಕೆ ಯಾವಾಗ್ಲೂ ಓಡ್ತಾ ಇರ್ತಾವೆ. ಅದನ್ನ ಹಿಡಿದು ಇಟ್ಕೊಳ್ಳೋದಿದೆ ಅಲ್ಲ, ಅದು ಅತ್ಯಂತ ಕಷ್ಟಕರವಾಗಿರುವಂಥದ್ದು. ಅದಕ್ಕೆ ಹೇಳ್ತಾರೆ, ಮನಸ್ಸು ಮತ್ತು ಇಂದ್ರಿಯಗಳಿಂದ ಕೂಡಿರುವಂತಹ ಆತ್ಮನನ್ನ ಜ್ಞಾನಿಗಳು ಭೋಕ್ತಾ ಅಂತ ಕರೀತಾ ಇದ್ದಾರೆ. ಎಷ್ಟು ಅವಿಜ್ಞವಾನ್ ಭವತ್ಯಯುಕ್ತೇನ ಮನಸಾ ತದಾ ತಸ್ಯೇಂದ್ರಿಯಾಣಿ ವಶ್ಯಾನಿ ದುಷ್ಟಾಶ್ವ ಇವ ಸಾರಥೇಹೇ. ದುಷ್ಟವಾದ ಕುದುರೆಗಳು ಹೇಗೆ ಸಾರಥಿ ಮಾತು ಕೇಳೋದಿಲ್ಲೋ ಹಾಗೆ ನಮ್ಮ ಇಂದ್ರಿಯಗಳು ನಮ್ಮ ಮಾತನ್ನ ಕೇಳೋದಿಲ್ಲ. ಕಣ್ಣು ಒಳ್ಳೇದನ್ನ ನೋಡಬೇಕು ಅಂತ ಹೇಳ್ತದೆ ಶಾಸ್ತ್ರ. ಗ್ರಂಥಗಳ ಅಧ್ಯಯನ ಮಾಡಬೇಕು, ಸಾಲಿಗ್ರಾಮ ಪುಸ್ತಕ ಗ್ರಂಥಗಳ ಅಧ್ಯಯನ ಮಾಡಬೇಕು ಅಂತ, ದೇವರ ಮೂರ್ತಿಯನ್ನ ನೋಡಬೇಕು ಅಂತ ಇದೆ. ಆದ್ರೆ ಕಣ್ಣು ಅದನ್ನ ಬಿಟ್ಟು ಎಲ್ಲ ನೋಡುತ್ತೆ. ಕಿವಿ ಶುದ್ಧವಾದ ಭಗವಂತನ ತತ್ವಜ್ಞಾನವನ್ನ ಕೇಳಿಸ್ಕೊಳ್ಳಬೇಕು, ಅದನ್ನ ಕೇಳೋದೇ ಇಲ್ಲ. ಕೇವಲ ಪರನಿಂದನೆಯನ್ನೇ ಕೇಳ್ತಾ ಇರ್ತದೆ ಕಿವಿ. ಲೋಕವಾರ್ತೆ ಬಾಯಿಂದ ಬರ್ತದೆ, ಭಗವಂತನ ನಾಮ ಬರೋದಿಲ್ಲ. ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಇಂದ್ರಿಯಗಳು ದುಷ್ಟ ಅಶ್ವಗಳಾಗಿ ಓಡ್ತಾ ಇರ್ತಾವೆ. ರಥಿಕನಾಗಿರುವಂಥವನ ಜವಾಬ್ದಾರಿ ಆ ರಥಿಕ ಸಾರಥಿಗೆ ಹೇಳಿ, ಬುದ್ಧಿ ಸಾರಥಿ ಇದ್ದ ಹಾಗೆ ಆ ಬುದ್ಧಿಯಿಂದ ಅದನ್ನ ಎಳೆದುಕೊಳ್ಳಬೇಕಪ್ಪ. ಈ ಚಿಂತನೆಯನ್ನ ಮಾಡಬೇಕಂತೆ. ಒಳ್ಳೆಯ ಕುದುರೆಗಳು ಸಾರಥಿಗೆ ಅಧೀನವಾಗಿರ್ತಾವೆ. ಹಾಗಾಗಿ ಮನಸ್ಸನ್ನ ನಿಗ್ರಹ ಮಾಡಬೇಕು. ಎಷ್ಟು ವಿಜ್ಞಾನವಾನ್ ಭವತಿ ಯುಕ್ತೇನ ಮನಸಾ ತದಾ ತಸ್ಯೇಂದ್ರಿಯಾಣಿ ವಶ್ಯಾನಿ ಸದಾಶ್ವ ಇವ ಸಾರಥೇಹೇ. kathkopanishatha ಬಹಳ ಸುಂದರವಾಗಿ ಹೇಳ್ತಾ ಇದೆ. ದುಷ್ಟವಾದ ಅಶ್ವಗಳನ್ನ ಬಿಟ್ಟು, ಅಂದ್ರೆ ಮನಸ್ಸಿನಿಂದ ಆ ಬುದ್ಧಿಯಿಂದ ಆ ಇಂದ್ರಿಯಗಳನ್ನೆಲ್ಲ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಬುದ್ಧಿಯು ಸಾರಥಿ ಅಂತ ಕರೆದಿದ್ದಾರೆ. ಬುದ್ಧಿ ಅಂದ್ರೆ ಸಾರಾಸಾರ ವಿವೇಕ. ನಾನ್ ಯಾರು? ಬಹಳ ಜನಕ್ಕೆ ಎರಡು ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಇವತ್ತವರೆಗೂ. ಬಹಳ ಜನಕ್ಕೆ ಈ ಪ್ರಶ್ನೆ ಕೇಳಿದ್ದೀನಿ ನಾನು. ಮೊದಲು ನಾನ್ ಯಾರು ಗೊತ್ತಿಲ್ಲ, ಉತ್ತರ ಇಲ್ಲ.
ನಾನ್ಯಾರು ಅಂತ ಗೊತ್ತಿಲ್ಲ, ಎರಡನೇದ್ದು ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈ ಎರಡು ಪ್ರಶ್ನೆಗಳಿಗೆ ಮೊದಲು ನಾವು ಉತ್ತರವನ್ನು ತಿಳಿದುಕೊಳ್ಳಬೇಕು. ನಾನು ಮಾನವ, ಒಳ್ಳೆಯ ಶರೀರ ಕೊಟ್ಟಿದ್ದಾನೆ ಭಗವಂತ. ಎರಡನೇದಾಗಿ ನಾನು ಏನ್ ಮಾಡಬೇಕು? ಎಷ್ಟೋ ಪ್ರಾಣಿಗಳಿಗೆ ಇಲ್ಲದೇ ಇರುವಂತಹ ಅತ್ಯದ್ಭುತವಾದ ವಿವೇಕ, ಮಾತನಾಡುವಂತಹ ಶಕ್ತಿ ಅದನ್ನು ಭಗವಂತ ಕೊಟ್ಟಿದ್ದಾನೆ. ಸಾರಾಸಾರ ಯಾವುದು ಸರಿ, ಯಾವುದು ತಪ್ಪು, ಯಾವುದು ನ್ಯಾಯ, ಯಾವುದು ಅನ್ಯಾಯ, ಯಾವುದು ಧರ್ಮ, ಯಾವುದು ಅಧರ್ಮ, ಈ ಎರಡನ್ನ ವಿಭಾಗ ಮಾಡುವಂತಹ ಜ್ಞಾನ ಇದೆ ಅಲ್ಲ, ಅದು ಬುದ್ಧಿಯಲ್ಲಿ ಬೇಕಾಗಿರುವಂಥದ್ದು. ಬುದ್ಧಿ ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ವಿದ್ಯೆ ಬಲ್ಲವರು ಬೇಕಾದಷ್ಟು ಜನ ಸಿಗ್ತಾರೆ ನಿಮಗೆ, ರಸ್ತೆ ರಸ್ತೆಯಲ್ಲಿ ಸಿಗ್ತಾರೆ ವಿದ್ಯೆಯನ್ನ ಓದಿದಂಥವ್ರು. ಆದರೆ ಬುದ್ಧಿ ಇರೋರು ಬಹಳ ಕಡಿಮೆ. ಕಾಟಕ ಉಪನಿಷತ್ ಹೇಳ್ತಾ ಇದೆ, ಬುದ್ಧಿ ಸಾರಥಿ ಇದ್ದ ಹಾಗೆ ಬುದ್ಧಿ ಅತ್ಯಂತ ಅವಶ್ಯಕ. ಸರ್ವವೇದಾತ್, ಅದಕ್ಕೆ ಒಂದು ಮಾತು ಹೇಳಿಬಿಟ್ರು, ಜೀವ ಇದ್ದಾನಲ್ಲ ಅವನು ಬುದ್ಧಿ ಅನ್ನುವಂತಹ ಸಾರಥಿಯನ್ನ ಚೆನ್ನಾಗಿ ಕೂಡಿಕೊಂಡಿರಬೇಕು. ಮನಸ್ಸು ಯಾವಾಗ್ಲೂ ನಿಗ್ರಹ ಮಾಡಬೇಕು. ಮನಸ್ಸಿನ ಸ್ವಭಾವ ಹೇಗೆ ಅಂದ್ರೆ ಸಮಯ ಸಮಯ ಗೊತ್ತಿಲ್ಲದ ಹಾಗೆ ಎಲ್ಲವನ್ನ ಕೇಳ್ತಾ ಇರ್ತದೆ. ಅದಕ್ಕೆ ಎಚ್ಚರ. ಜೀವ ಏನು ಮಾಡಬೇಕು? ಸಾರಾಸಾರದಿಂದ ವಿವೇಕ ಅನ್ನುವಂತಹ ವಿಜ್ಞಾನವನ್ನೇ ಸಾರಥಿಯನ್ನಾಗಿಟ್ಟುಕೊಂಡು ವಿಜ್ಞಾನ ಸಾರಥಿ ಮನಸ್ಸನ್ನುವಂತಹದ್ದನ್ನ ಕಡಿವಾಣದಿಂದ ಹಾಕಿ ಆ ಇಂದ್ರಿಯಗಳನ್ನ ಗೆಲ್ಲಬೇಕಪ್ಪ. ಅದರಲ್ಲೂ ಮುಖ್ಯವಾಗಿ ವಿಜ್ಞಾನ ಸಾರಥಿರ್ ಯಸ್ತು ಮನಃಪ್ರಗ್ರಹವಾನ್ನರಃ ಸೋದ್ವಾನಃ ಪಾರಮಾಪ್ನೋತಿ ತದ್ವಿಷ್ಣೋಃ ಪರಮಂ ಪದಂ. ಯಾರು ಈ ರೀತಿಯಾಗಿ ಸುಂದರವಾದ ಕಲ್ಪನೆಯನ್ನು ಕೊಟ್ಟಿದ್ದಾರೆ, ಸಾವಿರಾರು ಜನ್ಮಗಳ ಸಾಧನೆಯಿಂದ ಬಂದಿರುವಂಥ ಇದ್ದು ಈ ಶರೀರ. ಈ ಶರೀರ ಸಾಧನೆಗೆ ಮಾತ್ರ ಬಳಸಬೇಕಾಗಿರುವಂಥದ್ದು. ಮಾರ್ಗದ ತುದಿಗೆ ತಲುಪೋವರೆಗೂ ನಿರಂತರವಾಗಿ ಸಾಧನೆಯನ್ನು ಮಾಡಬೇಕು. ಮುಕ್ತನಾದ ಮೇಲೆ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಇರ್ತಾರೆ. ಮುಕ್ತರಾದ ಮೇಲೂ ಭಗವಂತನ ಸ್ಮರಣೆ ಇದೆ. ಹಾಗಾಗಿ ಮುಕ್ತನಾದಂತಹ ವ್ಯಕ್ತಿ ಮತ್ತೆ ತಿರುಗಿ ಸಂಸಾರಕ್ಕೆ ಬರೋದಿಲ್ಲಪ್ಪ. ನಚ ಪುನರಾವರ್ತತೆ, ಛಾಂದೋಗ್ಯೋಪನಿಷತ್ತಿನಲ್ಲಿ ಹೇಳ್ತಾರೆ. ಓಂ ಅನಾವೃತ್ತಿ ಶಬ್ದಾತ್ ಅನಾವೃತ್ತಿ ಶಬ್ದಾತ್ ಓಂ ಅಂತ ಸೂತ್ರ ಹೇಳ್ತಾ ಇದೆ. ಬ್ರಹ್ಮಸೂತ್ರದಲ್ಲೂ ಇದನ್ನೇ ಹೇಳ್ತಾರೆ. ನಮ್ಮ ದೇಹ ಅನ್ನುವಂಥ ರಥದಲ್ಲಿ ಯಾರು ಇರೋದ್ರಿಂದ ನಮ್ಮ ಇಂದ್ರಿಯಗಳೆಂಬಂತಹ ಕುದುರೆಗಳ ಬಳಿ ಕಾಮ, ಕ್ರೋಧ, ಲೋಭ, ಮೋಹ ಅನ್ನುವಂತಹ ಶತ್ರುಗಳು ಸುಳಿಯೋದಿಲ್ಲೋ ಅಂತಹ ಇಂದ್ರಿಯಾಂತರ್ಯಾಮಿಯಾಗಿರುವಂತಹ ವಾಯುದೇವರ ಹೃದಯದಲ್ಲಿ ಕೂತಿರುವಂತಹ ಆ ಭಗವಂತನನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಯಸ್ಯ ಸಂಸ್ಥೆ ನ ವೃಣತೆ ಹರಿಹಿ, ವೇದ ಹೇಳುವಂತಹ ಮಾತು, ತಸ್ಮಾತ್ ಇಂದ್ರಾಯ ಗಾಯತ ಅಂತಹ ಹರಿಯನ್ನ, ಉಪೇಂದ್ರನನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕಪ್ಪ. ದೇಹ ಅಂತೇನಿದೆ ಅಲ್ಲ, ಐತರೆ ಉಪನಿಷತ್ತನ್ನೇ ಹೇಳ್ತಾರೆ, ಅತ ದೇವರತಃ, ಈ ಶರೀರ ಭಗವಂತ ಕೊಟ್ಟಿರುವಂತಹ ಒಳ್ಳೆಯ ಸುಂದರವಾದ ವಾಹನ. ಈ ವಾಹನವನ್ನ ಏರಿ ನಾವು ವೈಕುಂಠಕ್ಕೆ ಹೋಗಬೇಕು. ಅದನ್ನಿಲ್ಲಿ ತಿಳಿಸ್ತಾರೆ. ದೇಹ ವಿಷ್ಣುವಿನ ರಥ, ಭಗವಂತನ ಒಂದು ಸನ್ನಿಧಾನ ಇರುವಂಥದ್ದು ಈ ಶರೀರ. ಈ ಶರೀರವನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕಪ್ಪ. ಇದನ್ನ ಜ್ಞಾನ ಬರಬೇಕಲ್ಲ ನಮಗೆ, ಸಮರ್ಪಣೆ ಮಾಡಬೇಕು ಅಂದ್ರೆ ಅದು ಭಗವಂತನ ಅನುಗ್ರಹದಿಂದ ಬರುವಂಥದ್ದು. ಅಣುಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಒಂದು ಮಾತು ಹೇಳ್ತಾರೆ, ಸರ್ವಾವಸ್ಥ ಪ್ರೇರಕ, ಎಲ್ಲಾ ಅವಸ್ಥೆಯಲ್ಲೂ ನಿಂತು ಪ್ರೇರಣೆ ಮಾಡುವಂತಹ ರೂಪ ಅದು ಭಗವಂತನ ರೂಪ. ಅದನ್ನಿಲ್ಲಿ ತಿಳಿಸ್ತಾ ಇದ್ದಾರೆ. ಭಗವಂತ ಹೇಗಿದ್ದಾನೆ ಅದು ಗೊತ್ತಾಗಬೇಕಲ್ಲ. ನಮ್ಮ ಹೃದಯದಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದೀರಿ, ಹೇಗಿದ್ದಾನೆ? ಕಾಟಕ ಉಪನಿಷತ್ ಹೇಳುತ್ತೆ, ಅಂಗುಷ್ಟ ಮಾತ್ರ ಪುರುಷ ಮಧ್ಯ ಆತ್ಮನಿ ತಿಷ್ಠತಿ. ಎಷ್ಟು ಸುಂದರವಾಗಿ ತಿಳಿಸ್ತಾ ಇದ್ದಾರೆ ನೋಡಿ. ಜೀವರ ಅಂಗುಷ್ಟ ಏನಿದೆ ಅಲ್ಲ, ಆ ಅಂಗುಷ್ಟದ ಪ್ರಮಾಣದಲ್ಲಿ ಒಬ್ಬ ಪುರುಷ ಅಂದ್ರೆ ಚೇತನ ಹೃದಯ ಗುಹೆಯಲ್ಲಿ ಯಾವಾಗ್ಲೂ ಇರ್ತಾನೆ. ಆ ಪುರುಷನೇ ಜೀವನೇ ಆಗಿರಬಾರ್ದೇಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರ ಹೇಳ್ತಾರೆ, ಯಾರ ಅಂಕುಶಕ್ಕೂ ಒಳಗಾಗದೆ ಭೂತ ಭವಿಷ್ಯತ್ ವರ್ತಮಾನ ಕಾಲದಲ್ಲಿರುವಂತಹ ಸರ್ವ ವಸ್ತುಗಳಿಗೆ ಪ್ರೇರಕನಾಗಿರುವಂತಹ ಜೀವರ ಹೃದಯ ಗುಹೆಯಲ್ಲಿ ಯಾವಾಗಲೂ ವಾಸ ಮಾಡ್ತಾನೆ. ಇದನ್ನ ಯಾರು ಹೇಳಿದ್ದಾರೆ? ಕೃಷ್ಣ ಪರಮಾತ್ಮ ಹೇಳ್ತಾನೆ ಗೀತೆಯಲ್ಲಿ, ಈಶ್ವರ ಸರ್ವಭೂತಾನ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಯಂತ್ರಗಳು ಹೇಗೆ ವಿದ್ಯುತ್ ಒಳಗಡೆ ಹೋದ ಕೂಡಲೇ ಹೇಗೆ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾವಲ್ಲ, ಹಾಗೆ ಭಗವಂತ ವಿದ್ಯುತ್ ಇದ್ದ ಹಾಗೆ ಈ ಶರೀರಕ್ಕೆ, ಈ ಯಂತ್ರಕ್ಕೆ, ಮಾನವ ಯಂತ್ರ ಕೆಲಸ ಮಾಡಬೇಕು ಅಂದ್ರೆ ಆ ಭಗವಂತ ಇರ್ಲೇಬೇಕವಾ. ಭಗವಂತ ಇಲ್ಲದೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಇಲ್ಲಿ ಹೇಳ್ತಾರೆ, ಊರ್ಧ್ವಂ ಪ್ರಾಣ ಮುನ್ನಯತಿ ಅಪಾನಂ ಪ್ರತ್ಯಗಸ್ಯತಿ ಮಧ್ಯೆ ವಾಮನ ಮಾಸೀನಂ ವಿಶ್ವೇ ದೇವಾ ಉಪಾಸತೆ. ಈ ಶರೀರ ಅಂತ ಏನಿದೆ ಅಲ್ಲ, ಈ ಹೃದಯ ಗುಹೆಯಲ್ಲಿ ಚೇತನ ಪ್ರಾಣವಾಯುವನ್ನ ಮೇಲಕ್ಕೆ ಹೋಗುವಂತೆ ಪ್ರೇರಿಸ್ತಾ ಇರ್ತಾನೆ, ಅಪಾನವಾಯುವನ್ನ ಕೆಳಕ್ಕೆ ಹೋಗೋ ಹಾಗೆ ಪ್ರೇರಿಸ್ತಾನೆ. ಹಾಗಾಗೇ ಮಲಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು ಮಾನವನಿಗೆ. ಇಷ್ಟೇ ಅಲ್ಲ, ಈ ಎರಡೂ ವಾಯುಗಳ ಪ್ರೇರಕನಾಗಿ ಹೃದಯದ ಮಧ್ಯಭಾಗದಲ್ಲಿ ಸುಖಾಸೀನನಾಗಿರ್ತಾನೆ. ಅವನಿಗೇನ್ ಹೆಸರು ಭಗವಂತನಿಗೆ? ವಾಮನ ಅಂತ ಕರೀತಾ ಇದ್ದಾರೆ. ಅದನ್ನಿಲ್ಲಿ ಹೇಳ್ತಾರೆ ಕಾಟಕೋಪನಿಷತ್ತು, ಮಧ್ಯೆ ವಾಮನ ಮಾಸೀನಂ ವಿಶ್ವೇ ದೇವಾ ಉಪಾಸತೆ. ಎಲ್ಲಾ ದೇವತೆಗಳು ಅವನನ್ನು ಉಪಾಸನೆ ಮಾಡ್ತಾರಂತೆ. ಪ್ರಾಣ ಪಾನ ವಾಯುಗಳನ್ನು ಪ್ರೇರಿಸುವಂಥವನು ಈಶಾನ. ಅವನು ಮುಖ್ಯ ಪ್ರಾಣನಾಗಲಾಗಿರುವಂಥವನು. ಯಾಕಂದ್ರೆ ಮುಖ್ಯ ಪ್ರಾಣನಿಗೂ ವಾಮನ ಅನ್ನುವಂಥ ಹೆಸರು ಪ್ರಸಿದ್ಧವಾಗಿಲ್ಲ. ಹರಿಯ ಸರ್ವಪ್ರೇರಕನಾಗಿರುವಂತಹ ಭಗವಂತ 100ರಲ್ಲಿ 50 ಭಾಗ ಇದ್ದೇ ಇರುವಂಥದ್ದು. ಶತೇ ಪಂಚಾಶದಸ್ತಿ ಅಂತ ಹೇಳ್ತಾರೆ. ಈ ನೆವದಿಂದ ಪ್ರಾಣಾಪಾನಗಳಲ್ಲಿಗೂ ಹರಿಯು ಪ್ರೇರಕನಾಗಿರುವಂಥವನು ಅಂತ ನಾವು ತಿಳಿಯಬಹುದು. ಇನ್ನು ಈ ಸಂಸಾರ ಅವಸ್ಥೆಯಲ್ಲಿ ಬಗೆ ಬಗೆಯ ಬಣ್ಣಗಳನ್ನ ನೋಡ್ತಾನೆ ಜೀವನಾಗಿರುವಂಥವನು. ನಾಲಿಗೆಯಿಂದ ನಾನಾ ವಿಧವಾದ ರಸಗಳನ್ನ ಸ್ವೀಕಾರ ಮಾಡ್ತಾನೆ, ಮೂಗಿನಿಂದ ನಾನಾ ವಿಧ ವಾಸನೆಯನ್ನ ಸ್ವೀಕಾರ ಮಾಡ್ತಾನೆ. ಅಷ್ಟೇ ಅಲ್ಲ, ಇಂದ್ರಿಯಗಳಿಂದ ಕಾಮ ಸುಖವನ್ನು ಅನುಭವಿಸ್ತಾನೆ. ಜೀವನಿಗೆ ಪ್ರೇರಕನಾಗಿ ಜೀವನಿಗಿಂತ ಭಿನ್ನನಾದ ಅಪರೂಪವಾಗಿರುವಂತಹ ಅತ್ಯದ್ಭುತವಾದ ರೂಪ ಭಗವಂತನದ್ದು ಇರುವಂಥದ್ದು, ನಮಗಿಂತ ಭಿನ್ನವಾಗಿ ಅದಿರುವಂಥದ್ದು ಅದನ್ನಿಲ್ಲೇ ಹೇಳ್ತಾರೆ. ಈ ಕಾರಣದಿಂದಲೇ ಭಗವಂತ ಸಂಸಾರ ಅವಸ್ಥೆಯಲ್ಲಿ ಮುಕ್ತನಿಗೂ ನಿಯಾಮಕನಾಗಿ ಯಾವಾಗಲೂ ಉಪಾಸನೆಯನ್ನ ಮಾಡಿಸ್ಕೊಳ್ತಾನೆ. ಭಗವಂತನಲ್ಲಿರುವಂತಹ ವಿರುದ್ಧವಾದ ಕೆಲವು ಧರ್ಮಗಳಿದ್ದಾವೆ, ಅದು ಭಗವಂತನಲ್ಲಿ ಮಾತ್ರ ನಾವು ಕಾಣುವಂಥದ್ದು, ಅತ್ಯದ್ಭುತವಾದ ರೂಪಗಳು. ಅದನ್ನೊಂದೆರಡು ಹೇಳ್ತಾರೆ ಕಾಟಕ ಉಪನಿಷತ್ತಿನಲ್ಲಿ. ಅಣೀಯೋರಣೀಯಾನ್ ಮಹತೋ ಮಹೀಯಾನ್. ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದ್ರೆ, ಭಗವಂತ ಆತ್ಮ ಅಂದ್ರೆ ಭಗವಂತ ಅತ್ಯಂತ ಸೂಕ್ಷ್ಮವಾದ ಪರಮಾಣ್ವಾದಿಗಳ ಪದಾರ್ಥಗಳಲ್ಲೂ ಸೂಕ್ಷ್ಮನಾಗಿರ್ತಾನೆ. ಅತ್ಯಂತ ದೊಡ್ಡದಾಗಿರುವಂತಹ ಮಹತ್ತಾಗಿರುವಂತಹ ಆಕಾಶಾದಿಗಳಲ್ಲೂ ಅವನು ಇರ್ತಾನೆ. ಚಿಕ್ಕದರಲ್ಲಿ ಚಿಕ್ಕದಾಗಿರ್ತಾನೆ, ದೊಡ್ಡದರಲ್ಲಿ ದೊಡ್ಡದಾಗಿರ್ತಾನೆ. ಇದು ಭಗವಂತನ ಅತ್ಯದ್ಭುತವಾದ ಸಾಮರ್ಥ್ಯ. ಇನ್ನು ನಾವಿಲ್ಲಿ ಕೂತಿದ್ದೀವಿ, ನಾವು ಬೇರೆ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹೋಗಬೇಕು ಅಂದ್ರೆ ನಾವೇನ್ ಮಾಡಬೇಕು? ಎದ್ದೇ ನಾವ್ ಇನ್ನೊಂದ್ ಕಡೆ ಹೋಗಬೇಕು. ಭಗವಂತ ಹಾಗಲ್ಲ. ಆಸೀನೋ ದೂರಂ ವ್ರಜತಿ, ಕೂತಿದ್ದಾನೆ ಇಲ್ಲೇ ಭಗವಂತ, ಕೂತಾಗೆ ಇನ್ನೊಂದ್ ಕಡೆ ಹೋಗ್ಲಿಕ್ಕೆ ಬರ್ತದೆ. ಅಷ್ಟೇ ಅಲ್ಲ, ಮಲಗ್ಲಿಕ್ಕೆ ನಾವಿಲ್ಲಿದ್ದೀವಿ, ಬೇರೆ ಕಡೆ ಮಲಗ್ಲಿಕ್ಕೆ ಬರಲ್ಲ. ಮಲಗಬೇಕು ಅಂದ್ರೆ ಮತ್ತೆ ಎದ್ದೇ ಹೋಗಬೇಕು. ಆದ್ರೆ ಭಗವಂತ ಹಾಗಲ್ಲ. ಶಯಾನೋ ಯಾತಿ ಸರ್ವತಃ, ಇಲ್ಲೇ ಮಲಗಿದ್ರು, ವೈಕುಂಠದಲ್ಲೇ ಮಲಗಿದ್ರು ಎಲ್ಲ ಕಡೆ ಸಂಚಾರ ಮಾಡ್ತಾನೆ ಭಗವಂತ. ಅತ್ಯದ್ಭುತವಾದ ವಿರುದ್ಧವಾದ ಗುಣಗಳು. ಇನ್ನು ಕಷ್ಟಂ ಮದ ಮದಂ ದೇವಂ ಮದನ್ಯೋ ಜ್ಞಾತುಮರ್ಹತಿ ಅಂತ ಹೇಳ್ತಾರೆ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಅಂದ್ರೆ ಮಲಗಿದ್ದವನು ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಓಡಾಡೋನು ಮಲಗ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಮಲಗೂ ಇರ್ತಾನೆ, ಓಡಾಡು ಓಡಾಡ್ತಾನೆ, ಓಡಾಡು ಓಡಾಡ್ತಾನೆ, ಮಲಗು ಮಲಗ್ತಾನೆ, ಎರಡನ್ನೂ ಮಾಡುವಂತಹ ಅಪರೂಪದ ಸಾಮರ್ಥ್ಯ ಅದು ಭಗವಂತನಲ್ಲಿದೆ. ಇಷ್ಟೇ ಅಲ್ಲ, ಮಲಗಿದ್ದಲ್ಲೇ ಸಂಚಾರ ಮಾಡ್ತಾನೆ, ಕೂತಲ್ಲೇ ಎಲ್ಲ ಕಡೆ ಹೋಗ್ತಾನೆ. ಇದು ಅತ್ಯದ್ಭುತವಾದ ಭಗವಂತನ ಮಹಿಮೆ. ಮಹಾಪುರಾಣ ವರಾಹ ಪುರಾಣದಲ್ಲಿ ಹೇಳ್ತಾರೆ ಇದನ್ನ. ಆಸೀನೋ ದೂರಂ ವ್ರಜತಿ ಶಯಾನೋ ಯಾತಿ ಸರ್ವತಃ ಐಶ್ವರ್ಯ ಭಗವಾನ್ ವಿಷ್ಣು ವಿರುದ್ಧಂ ಘಟಯತ್ಯಸೌ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ಭಗವಂತನ ವಿರುದ್ಧವಾದ ರೂಪಗಳು. ಇನ್ನು ನರಸಿಂಹದೇವರ ವರ್ಣನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಪೂರ್ವ ಪ್ರಬಂಧದಲ್ಲಿ ವಾದಿರಾಜ ಸ್ವಾಮಿಗಳು ಒಂದು ಮಾತು ಹೇಳ್ತಾರೆ. ನರಸಿಂಹದೇವರು ಹೆಸರಿಗೆ ತಕ್ಕ ಹಾಗೆ ನರಸಿಂಹ ಅಂದ್ರೆ ಕಂಠದ ಕೆಳಭಾಗೆ ಮನುಷ್ಯನ ಆಕಾರ, ಕಂಠದ ಮೇಲ್ಗಡೆ ಸಿಂಹದ ಆಕಾರ. ಲೋಕದಲ್ಲಿ ಎಲ್ಲೂ ಇಂಥ ರೂಪ ಇಲ್ಲ. ನರತ್ವ ಸಿಂಹತ್ವ ಒಂದೇ ಕಡೆ ಇಲ್ಲ, ಎರಡು ಬೇರೆ ಬೇರೆ ಇರುವಂಥದ್ದು. ಆದ್ದರಿಂದಲೇ ಭಗವಂತ ವಿರುದ್ಧವಾದ ಧರ್ಮವುಳ್ಳಂಥವನು. ಅದಕ್ಕೆ ಅಘಟನಾ ಘಟನಾ ಪಟು ಅಂತ ಅವನನ್ನ ಕರೀತಾ ಇದ್ದಾರೆ. ವಿರುದ್ಧಂ ಧರ್ಮ ಧರ್ಮಿತ್ವಂ ಸರ್ವಂತರ್ಯಾಮಿತ್ವಾಂ ತದಾ ನರಸಿಂಹೋದ್ಭುತ ಸಂಭ ಸ್ತಂಭ ಸಂಭೂತ ಸ್ಪಷ್ಟಯತ್ಯಯಂ. ಪೂರ್ವ ಪ್ರಬಂಧದಲ್ಲಿ ವಾದಿರಾಜ ಸ್ವಾಮಿಗಳು ಹೇಳುವಂತಹ ಮಾತು. ಇನ್ನು ಆದಿತ್ಯ ಪುರಾಣದಲ್ಲೂ ಅಷ್ಟೇ ವೆಂಕಟೇಶ ಮಹಾತ್ಮೆಯಲ್ಲಿ ಹೇಳ್ತಾರೆ, ಭಗವಂತ ತರ್ಕಕ್ಕೆ ನಿಲುಕೋದಿಲ್ಲ. ನಾನು ತರ್ಕ ಮಾಡಿ ಗೆದ್ದು ಬಿಡ್ತೀನಿ, ಭಗವಂತನ್ನ ತಿಳಿದುಕೊಂಡು ಬಿಡ್ತೀನಿ, ಸಾಧ್ಯ ಇಲ್ಲ. ಯೋಗ್ಯರಿಂದ ಯೋಗ್ಯತಾನುಸಾರ ಪ್ರತ್ಯಕ್ಷ ಆಗಮ ಇವುಗಳ ಸಹಾಯದಿಂದ ಪಡೆದಂತಹ ವ್ಯಕ್ತಿಗೆ ತರ್ಕದಿಂದ ಜ್ಞೇಯನಾಗ್ತಾನೆ, ತಿಳಿದುಕೊಳ್ಳೋ ಹಾಗೆ ಮಾಡ್ತಾನೆ ಭಗವಂತ. ಜ್ಞಾನಾನಂದಾದಿ ಕಲ್ಯಾಣ ಗುಣಪರಿಪೂರ್ಣನಾಗಿರುವಂಥವನು, ಸತ್ವಾದಿ ಗುಣತ್ರಯ ಹೀನನು, ನಾಶರಹಿತನು. ಸತ್ವಗುಣ, ರಜೋಗುಣ, ತಮೋಗುಣ ಅಂತ ಮೂರು ಗುಣಗಳು ಪ್ರಖ್ಯಾತವಾಗಿರುವಂಥದ್ದು. ಇದನ್ನ ಮೀರಿದಂಥವನು ಭಗವಂತ. ಅಚ್ಯುತ, ನಾಶ ಇಲ್ಲದೆ ಇರುವಂಥವನು, ಜಗತ್ತಿಗೆ ನಾಶವನ್ನ ಮಾಡುವಂಥವನು. ಯೋಗ್ಯರಿಗೆ ಯೋಗ್ಯವಾದ ಕಾಲದಲ್ಲಿ ಯೋಗ್ಯ ಅಧಿಕಾರಿಗಳಿಂದ ಅವರ ಯೋಗ್ಯತಾನುಸಾರ ಯೋಗ್ಯವಾದ ಸಮಯದಲ್ಲಿ ಅವರಿಗೆ ಕಾಣುವಂಥವನು, ತಿಳಿಯಲ್ಪಡುವಂಥವನು. ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ. ಅಂತಹ ಶ್ರೀನಿವಾಸನೇ ನಿನಗೆ ನಮಸ್ಕಾರ. ಆದಿತ್ಯ ಪುರಾಣ ಹೇಳ್ತಾ ಇದೆ, ನಮೋ ತರ್ಕಾಯ ತರ್ಕಾಯ ಸುಗುಣಾಯ ಗುಣಾಯ ಚ ನಮೋನಂತಾಯ ಯಾಂತಕಾಯ ವೇದಾ ವೇದ್ಯ ಸ್ವರೂಪಿಣೇ. ಇಂತಹ ಅತ್ಯದ್ಭುತವಾದ ರೂಪಗಳಿಂದ ತಿಳಿದಂಥವನು ಭಗವಂತ. ಶಬ್ದ, ಶ್ರುತಿ ಮೂಲತ್ವಾಧಿಕರಣದಿಂದಲೂ ಭಗವಂತನಲ್ಲಿ ಎಲ್ಲ ಕಡೆ ವ್ಯಾಪಿಸಿರುವಂಥವು ಅಣೋರಣೀಯ, ಆ ರೀತಿಯಾಗಿ ಭಗವಂತ ಇದ್ದಾನೆ. ಅಷ್ಟೇ ಅಲ್ಲ, ನನ್ನ ಗುಹೆಯೊಳಗೆ, ಹೃದಯದ ಗುಹೆಯೊಳಗಿದ್ದಾನೆ. ಭತ್ತ, ಸಾಸಿವೆ, ಸೀಮೆ ಅಕ್ಕಿ ಇವೆಲ್ಲ ಅಣು ಅಣುವಾಗಿರುವಂಥವು, ಅಲ್ಲೂ ಭಗವಂತ ಇದ್ದಾನೆ. ನಮ್ಮಲ್ಲೂ ಇದ್ದಾನೆ, ಆಕಾಶದಲ್ಲೂ ಇದ್ದಾನೆ, ಅಲ್ಲೂ ಇದ್ದಾನೆ. ಅದನ್ನಿಲ್ಲಿ ಹೇಳ್ತಾರೆ. ವ್ರೀಹೇವಾ ಯವಾದ್ಯ ಸರ್ಪಶಾದ್ವಾ ಶ್ಯಾಮಕಾದ್ವಾ ಶ್ಯಾಮಕಾ ತಂಡುಲಾದ್ವಾ. ಎಷ್ಟೆಲ್ಲ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಸಂಸ್ಕೃತದಲ್ಲಿ ಇರೋದನ್ನ ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೇನೆ. ಈ ರೀತಿಯಾಗಿ ಎಲ್ಲ ಕಡೆ ಭಗವಂತ ಇದ್ದಾನೆ. ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಎಲ್ಲೂ ಇಲ್ಲ. ಲೋಕದಲ್ಲಿ ಪರಸ್ಪರ ವಿರುದ್ಧ ಅನ್ಸೋವಂತಹ ಗುಣಗಳು ಭಗವಂತನಲ್ಲಿ ಶ್ರುತಿ ಪ್ರಸಿದ್ಧವಾಗಿರುವಂಥದ್ದು. ಇಂತಹ ಅಚಿಂತ್ಯ ಶಕ್ತಿ ಉಳ್ಳಂತಹ ಭಗವಂತ ಅಣುತ್ವವನ್ನೂ ಹೊಂದಿದ್ದಾನೆ, ಮಹತ್ವವೂ ಇದೆ. ಇವೆಲ್ಲವೂ ಲೋಕ ವಿರುದ್ಧವಾಗಿರುವಂಥದ್ದು, ಭಗವಂತನಲ್ಲಿ ಮಾತ್ರ ಇರುವಂತಹ ಗುಣಗಳು. ಅಚಿಂತ್ಯ ಶಕ್ತಿತ್ವಾದ್ ಯಸ್ಮಿನ್ ವಿರುದ್ಧ ಗತ್ಯೋಪವಿಶಂ ಪದಂತಿ, ಛಾಂದೋಗ್ಯ ಉಪನಿಷತ್ ಭಾಷ್ಯದಲ್ಲಿ ಹೇಳ್ತಾರೆ. ಅಂತಹ ಅತ್ಯದ್ಭುತನಾದಂಥವನು ಭಗವಂತ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ.